ಅದಾದ ನಂತರ ಕ್ಯಾಟಗರಿ ನಾವೇನು ಹೇಳ್ತೀವಲ್ಲ, 2A ಬೇಕು ನಮಗೆ, 2A ಬೇಕಂತ. 2A ಅಂತಂದರೆ ಕ್ಯಾಟಗರಿ 1 ಅಂತೈತಿ, ಕ್ಯಾಟಗರಿ 2A ಅಂತೈತಿ, ಕ್ಯಾಟಗರಿ 2B ಅಂತೈತಿ, ಕ್ಯಾಟಗರಿ 3A 3B ಅಂಥೇಳಿ ಇದ್ದಿದ್ದು. ಕ್ಯಾಟಗರಿ 1ದಾಗ ಏನು, ಕ್ಯಾಟಗರಿ 1ದಾಗ ಈಗ ಅಂಬಿಗರಾಗಲಿ ಅಥವಾ ಅತಿ ಹಿಂದುಳಿದ ಸ್ವಲ್ಪ ಸಮಾಜದ SC SC ಅಲ್ಲ, STನೂ ಅಲ್ಲ, ಆದ್ರೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಅವರು ಕೂಡ ಭಾಳ ಹಿಂದುಳಿದವರು. ಅವರಿಗೆ ಕ್ಯಾಟಗರಿ 1ದಲ್ಲಿ ಹಾಕಿದ್ರು. ಆ ಕ್ಯಾಟಗರಿ 1ದಾಗ ಇದ್ದವರಿಗೆ ಅವ್ರಿಗೂ ಕೂಡ ಉತ್ಪನ್ನ ಹೆಚ್ಚಿರಲಿ ಕಡಿಮೆ ಇರಲಿ ಅದು ಸಂಬಂಧ ಇಲ್ಲ, ಅವ್ರಿಗೆಲ್ಲರಿಗೂ ರಿಸರ್ವೇಷನ್ ಸಿಗ್ತದೆ. ಅದಾದಮೇಲೆ ಕ್ಯಾಟಗರಿ 2A ಬಂತು. ಕ್ಯಾಟಗರಿ 2Aದಾಗ ನಾ ಹೇಳಿದ್ನಲ್ಲ, ಈ ಬಡಿಗಾರು, ಕಂಬಾರು, ಕುಂಬಾರು ಎಲ್ಲರೂ ಅದ್ರಾಗ, ಕುರುಬ್ರು ಎಲ್ಲರೂ ಅದ್ರಾಗ ಕ್ಯಾಟಗರಿ 2Aದಾಗ ಬಂದರು. ಕ್ಯಾಟಗರಿ 2A 15% reservation ಐತಿ ಕ್ಯಾಟಗರಿ 2Aದಾಗ. ಕ್ಯಾಟಗರಿ 1ದಾಗ ಐತಲ್ಲ 5% ರಿಸರ್ವೇಷನ್ ಐತಿ. ಅದಾದಮೇಲೆ ಕ್ಯಾಟಗರಿ 2B ಅಂತ ಮಾಡಿದ್ರು. ಕ್ಯಾಟಗರಿ 2B ಅಂತಂದ್ರೆ ಏನು, ಮುಸ್ಲಿಂ ಸಮಾಜಕ್ಕಂತ ಕ್ಯಾಟಗರಿ 2B percent, ಅದಕ್ಕೆ ಎಕ್ಸ್ಕ್ಲೂಸಿವ್ಲಿ ಕೇವಲ ಮುಸ್ಲಿಂ ಸಮಾಜಕ್ಕೆ ಕ್ಯಾಟಗರಿ 2B ಕೊಟ್ಟರು. ನಮ್ಮಲ್ಲೇ ಕ್ಯಾಟಗರಿ 3A ಮಾಡಿದ್ರು. ಕ್ಯಾಟಗರಿ 3Aದಾಗ ಗೌಡ್ರು, ರೆಡ್ಡರು ಅವ್ರು ಬೇರೆ ಬೇರೆ ಸಮಾಜಗಳನ್ನು ಹಾಕಿದ್ರು, ಅದಕ್ಕೆ 4% ಕೊಟ್ಟರು. ಕ್ಯಾಟಗರಿ 3B ಮಾಡಿದರು. ಕ್ಯಾಟಗರಿ 3Bದಲ್ಲಿ ಲಿಂಗಾಯತ ಸಮಾಜಗಳು ಸ್ವಲ್ಪ ಜನ ಸಮಾಜ ಯಾವ್ಯಾವ ಪಂಚಮಸಾಲಿ ಹಿಡ್ಕೊಂಡು ಯಾವುದಕ್ಕಲ್ಲೇ 2Aದಾಗ ಅದು ಇಲ್ಲ ಅಂಥವ್ರಿಗೆ ಕ್ಯಾಟಗರಿ 3Bದಲ್ಲಿ ಮಾಡಿ ನಮ್ಮ ಜೊತೆ ಬೇರೆ 40 ಜಾತಿಗಳನ್ನ ಹಾಕಿದ್ರು. ಮರಾಠನೂ ಅದರ, ಅದೇ ರೀತಿ ಬೇರೆ 40 ಸಮಾಜಗಳನ್ನ ಹಾಕಿದ್ರು.
ಕ್ರಿಶ್ಚಿಯನ್ರು, ಜೈನರು.
ಕ್ರಿಶ್ಚಿಯನ್ರು, ಜೈನರನ್ನು ಕೂಡ ಅದ್ರಾಗ ಹಾಕಿದ್ರು. ಅಂದರೆ ಇಡೀ ಈ ರಿಸರ್ವೇಷನ್ದಾಗ ಎಕ್ಸ್ಕ್ಲೂಸಿವ್ ಆಗಿ ಕೊಟ್ಟಿದ್ದು ಕೇವಲ ಬೇರೆಯವ್ರಿಗೆ ಯಾರಿಗೂ ಇಲ್ಲ, ಅದು ಒಂದೇ ಪಾಕೆಟ್ ಅಂತ ಕೊಟ್ಟಿದ್ದು ಕೇವಲ ಮುಸ್ಲಿಂ ಸಮಾಜಕ್ಕೆ ಮಾತ್ರ 4% ಕೊಟ್ಟರು. ಅದಾದಮೇಲೆ ಈ ರಿಸರ್ವೇಷನ್ದು ಹೋರಾಟ ಶುರುವಾಗಿತ್ತು. ರಿಸರ್ವೇಷನ್ ಹೋರಾಟ ಶುರುವಾದ ಕೂಡ ನನಗೆ ಶುರುವಾತಿಗೆ.